Hi guys, welcome back to my YouTube channel.
ಶಕ್ತಿ, ತಾಳ್ಮೆ, ಪ್ರೀತಿ, ಸಹನೆಯನ್ನು ಒಟ್ಟುಗೂಡಿಸುವ ಅದ್ಭುತ ಶಕ್ತಿ ಯಾರು ಎಂಬ ಪ್ರಶ್ನೆಗೆ ಉತ್ತರ ಮಹಿಳೆ ಎಂಬುದಾಗಿದೆ. ಇದು ಎಲ್ಲ ಮಹಿಳೆಯರಿಗೂ ಹೆಮ್ಮೆಯ ವಿಷಯ. ಇಂದಿನ ಮಹಿಳೆಯರು ವಿಜ್ಞಾನ, ರಾಜಕೀಯ, ಉದ್ಯಮ, ಕಲೆ, ಕ್ರೀಡೆ, ಶಿಕ್ಷಣ ಇಷ್ಟೇ ಅಲ್ಲದೆ ಈಗಿನ ಡಿಜಿಟಲ್ ಕ್ಷೇತ್ರದಲ್ಲಿಯೂ ಅತ್ಯದ್ಭುತವಾದ ಸಾಧನೆ ಮಾಡುತ್ತಿದ್ದಾರೆ. ಕನಸುಗಳನ್ನು ನನಸು ಮಾಡಲು ಯಾವುದೇ ವಯಸ್ಸಿನ ಅಂತರವಿಲ್ಲ. ನಮ್ಮ ಉದ್ದೇಶಗಳು ಬಲವಾಗಿದ್ದರೆ ಯಾವುದೇ ಅಡೆತಡೆಗಳು ನಮ್ಮನ್ನು ತಡೆಯಲು ಸಾಧ್ಯವಿಲ್ಲ. ಮಹಿಳೆಗೆ ಶಿಕ್ಷಣ ಅತೀ ಮುಖ್ಯ. ಪ್ರತಿಯೊಬ್ಬ ಮಹಿಳೆ ಧರಿಸಬಹುದಾದ ಅತಿ ದೊಡ್ಡ ಆಭರಣ ಎಂದರೆ ಅದು ಶಿಕ್ಷಣ. ಇದು ಅವಳ ಸ್ವಾವಲಂಬನೆ ಮತ್ತು ಸ್ವಾಭಿಮಾನದ ಕೀಲಿಯಾಗಿದೆ. ಯಾವುದೇ ಕ್ಷೇತ್ರದಲ್ಲಿ ಆಗಲಿ ಯಶಸ್ಸನ್ನು ಪಡೆಯಲು ಶ್ರಮ, ಪ್ರಾಮಾಣಿಕತೆ ಮತ್ತು ತಾಳ್ಮೆ ಅತಿ ಮುಖ್ಯ. ನಮ್ಮ ಒಳ್ಳೆತನ ನಮ್ಮ ದೊಡ್ಡ ಗುರುತಾಗಿದೆ. ದಯೆ, ವಿನಯ, ಒಳ್ಳೆಯತನ ಇವೆಲ್ಲ ಎಂದಿಗೂ ದೌರ್ಬಲ್ಯಗಳಲ್ಲ. ಅವೇ ನಮ್ಮ ದೊಡ್ಡ ಶಕ್ತಿಗಳಾಗಿವೆ. ಸಂಸ್ಕಾರ, ಸ್ವಾವಲಂಬನೆ ಮತ್ತು ಸ್ವಾಭಿಮಾನ ಈ ಮೂರು ವಿಷಯಗಳನ್ನು ಪ್ರತಿಯೊಬ್ಬ ಮಹಿಳೆ ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಮಹಿಳೆ ಸಂಸ್ಕಾರವಂತಳಾಗಿದ್ದಲ್ಲಿ ಮಾತ್ರ ಸಂಸಾರ ಹಾಗೂ ಸಮಾಜವನ್ನು ಉತ್ತಮ ರೀತಿಯಲ್ಲಿ ಮುನ್ನಡೆಸಲು ಸಾಧ್ಯ. ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಧನ್ಯವಾದಗಳು.